ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಅವಧಿಯಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಇವು ಇಂಪಾರ್ಟೆಂಟ್ ಆಗಿರ್ತಪ್ಪ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಮೊದಲ ಪ್ರಶ್ನೆ ನೋಡೋಣ. ಎಸ್, ಗಮನಿಸ್ತಾ ಇರಿ. ಮೊದಲ ಪ್ರಶ್ನೆ, ಇತ್ತೀಚೆಗೆ ಭಾರತ ಮತ್ತು ಅಮೆರಿಕ ನಡುವಿನ ಟೈಗರ್ ಟ್ರಂಪ್ ಟ್ರಯಂಪ್ ನೌಕಾ ಅಭ್ಯಾಸದ ಎಷ್ಟನೇ ಆವೃತ್ತಿ ಆಯೋಜಿಸಲಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಟೈಗರ್ ಟ್ರಯಂಪ್ ಅಂತಕ್ಕಂಥದ್ದು ಯಾವ ಎರಡು ದೇಶಗಳ ನಡುವೆ ಒಂದು ಸಮರಾಭ್ಯಾಸ ಅಂತಲೂ ಕೇಳಬಹುದು. ಇವಾಗ ಇದು ಎಷ್ಟನೇ ಆವೃತ್ತಿ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ. ಮೂರನೇ ಆವೃತ್ತಿ, ನಾಲ್ಕನೇ ಆವೃತ್ತಿ, ಐದನೇ ಆವೃತ್ತಿ, ಹಾಗೆ ಆರನೇ ಆವೃತ್ತಿ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಇದು ನಾಲ್ಕನೇ ಆವೃತ್ತಿಯದಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಎಸ್, ನೆಕ್ಸ್ಟ್ ನೋಡೋಣ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಹಾಂ, ಇತ್ತೀಚೆಗೆ ಯಾವ ರಾಜ್ಯ ಬಡವರಿಗೆ ಉಚಿತ ಮತ್ತು ಉತ್ತಮ ಅಕ್ಕಿ ವಿತರಣೆ ಮಾಡುವ ಯೋಜನೆ ಆರಂಭಿಸಿದೆ ಅಂತಕ್ಕಂಥದ್ದು ಪ್ರಶ್ನೆ ಗಮನಿಸ್ತಾ ಇದ್ದೀರಿ. ಇತ್ತೀಚೆಗೆ ಯಾವ ರಾಜ್ಯ ಬಡವರಿಗೆ ಉಚಿತ ಉತ್ತಮ ಅಕ್ಕಿ ವಿತರಣೆ ಮಾಡುವ ಯೋಜನೆ ಆರಂಭಿಸಿದೆ? ಆಯ್ಕೆಗಳು ನೋಡ್ತಾ ಇದ್ದೀರಿ, ತೆಲಂಗಾಣ, ಬಿಹಾರ, ಜಾರ್ಖಂಡ, ರಾಜಸ್ಥಾನ ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ತೆಲಂಗಾಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಗಮನಿಸ್ತಾ ಇದ್ದೀರಿ, ತೆಲಂಗಾಣ ಅಂತಕ್ಕಂಥದ್ದು ಇದು ಉಚಿತ ಮತ್ತು ಉತ್ತಮ ಅಕ್ಕಿ ವಿತರಣೆ ಮಾಡುವ ಯೋಜನೆ ತೆಲಂಗಾಣ ರಾಜ್ಯ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯೋಜನೆ ಆಗಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಯಾವ ಕೇಂದ್ರಾಡಳಿತ ಪ್ರದೇಶ ಅಥವಾ ರಾಜ್ಯದಲ್ಲಿ ಸುಧಾರಿತ ಎಂಬ್ರಿಯೋ ಟ್ರಾನ್ಸ್ಫರ್ ತಂತ್ರಜ್ಞಾನದಿಂದ ಮೊದಲ ಕರು ಹುಟ್ಟಿದೆ ಅಂತಕ್ಕಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಿ, ಎಂಬ್ರಿಯೋ ಟ್ರಾನ್ಸ್ಫರ್ ಟೆಕ್ನಿಕ್ ಅಂತಕ್ಕಂಥದ್ದು. ಈ ಒಂದು ತಂತ್ರಜ್ಞಾನದ ಮುಖಾಂತರ ಮೊದಲ ಕರು ಜನನವಾಗಿರ್ತಕ್ಕಂಥದ್ದು ಯಾವ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅಂತಕ್ಕಂಥದ್ದು ಗಮನಿಸಬೇಕಾಗಿರ್ತಕ್ಕಂಥದ್ದು. ಆಯ್ಕೆಗಳು ನೋಡೋಣ. ಹರಿಯಾಣ, ದೆಹಲಿ, ಪುದುಚೇರಿ, ಪಂಜಾಬ್ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಮೂರನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಪುದುಚೇರಿ ಅಂತಕ್ಕಂಥದ್ದು. ಎಸ್, ಇದು ಪುದುಚೇರಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ.
ಇತ್ತೀಚೆಗೆ ಮಿಜೋರಾಂನಲ್ಲಿ ಯಾವ ಸ್ವಚ್ಛತಾ ಅಭಿಯಾನ ಆರಂಭಿಸಲಾಗಿದೆ ಅಂತಕ್ಕಂಥದ್ದು. ಮಿಜೋರಾಂನಲ್ಲಿ ಸ್ವಚ್ಛತಾ ಅಭಿಯಾನದ ಹೆಸರು ಏನು ಅಂತಕ್ಕಂಥ ಆಯ್ಕೆಗಳು ನೋಡೋಣ. ಸ್ವಚ್ಛ ಭಾರತ ಮಿಷನ್, ನಾಟ್ಲಾಂಗ್ ಪುಯಿ, ಗೃಹ ಸ್ವಚ್ಛತೆ, ಕ್ಲೀನ್ ಮಿಜೋರಾಂ ಅಂತಕ್ಕಂಥದ್ದು. ಗಮನಿಸ್ತಾ ಇದ್ದೀರಿ, ಬಹಳ ಕನ್ಫ್ಯೂಸ್ ಆಗ್ತಕ್ಕಂಥ ಪ್ರಶ್ನೆಗಳು ಆಯ್ಕೆಗಳು ಕೊಡ್ತಾ ಹೋಗ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ನಾವು ಅದರ ಬಗ್ಗೆ ಅಧ್ಯಯನ ಮಾಡಿದಾಗ ಮಾತ್ರ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಕರೆಂಟ್ ಜಿ ಕೆ ಆಗಿರ್ಬೋದು, ಅಂದರೆ ಮೋಸ್ಟ್ ಇಂಪಾರ್ಟೆಂಟಾಗಿ ಪತ್ರಿಕೆಗಳಲ್ಲಿ ಬರ್ತಕ್ಕಂಥದ್ದು. ನಾವು ಪುಸ್ತಕಗಳಲ್ಲಿ ಓದಿರ್ತೀವಿ, ಯಾವುದೋ ಒಂದು ಬುಕ್ನ ರೆಫರ್ ಮಾಡಿರ್ತೀವಿ, ಆದರೆ ಮೋಸ್ಟ್ ಇಂಪಾರ್ಟೆಂಟಾಗಿ ಪ್ರ ಏನು ದಿನಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಹೊಸ ಹೊಸ ಒಂದಿಷ್ಟು ಆರ್ಟಿಕಲ್ಗಳಲ್ಲಿ ಬರ್ತಕ್ಕಂಥ ಅಂಶಗಳನ್ನು ಕೂಡ ಪ್ರಶ್ನೆಯಾಗಿ ಕೇಳ್ತಕ್ಕಂಥದ್ದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ನಾಟ್ಲಾಂಗ್ ಪುಯಿ ಅಂತಕ್ಕಂಥ ಈ ಒಂದು ಕಾರ್ಯಕ್ರಮ ಬಾ ಭಾರತದ ಅಂದರೆ ಮಿಜೋರಾಂನ ಸ್ವಚ್ಛತಾ ಅಭಿಯಾನಕ್ಕೆ ಸಂಬಂಧಪಟ್ಟಿದೆ. ಅದರ ಹೆಸರೇನಾಗಿದೆ? ನಾಟ್ಲಾಂಗ್ ಪುಯಿ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಭಾರತದಲ್ಲಿ ಇತ್ತೀಚೆಗೆ ಎಷ್ಟು ಶೇಕಡ ಟೋಲ್ ತೆರಿಗೆಯನ್ನು ಹೆಚ್ಚಿಸಲಾಗಿದೆ? ಎರಡರಿಂದ ಮೂರು ಪ್ರತಿಶತ, ಹಾಗೆ ನಾಲ್ಕರಿಂದ ಐದು ಪ್ರತಿಶತ, ಆರರಿಂದ ಏಳು ಪ್ರತಿಶತ, ಏಳರಿಂದ ಎಂಟು ಪ್ರತಿಶತದಷ್ಟು ಅಂತಕ್ಕಂಥದ್ದು ಆಯ್ಕೆಗಳು ಕೊಟ್ಟಿದ್ದಾರೆ. ಭಾರತದಲ್ಲಿ ಇತ್ತೀಚೆಗೆ ಟೋಲ್ ದರ ಹೆಚ್ಚಿಗೆ ಆಗಿದೆ ಅಥವಾ ಟೋಲ್ ಟ್ಯಾಕ್ಸ್ ದರ ಹೆಚ್ಚಿಗೆ ಆಗಿದೆ ಅಂತೇಳಿ ನಾವು ಗಮನಿಸ್ತಾ ಇದ್ದೀವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ನಾಲ್ಕರಿಂದ ಐದು ಪ್ರತಿಶತದಷ್ಟು ಟೋಲ್ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಲಾಗಿದೆ ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಯಾವ ರಾಜ್ಯದ ಕುಂಭಕೋಣಂ ಪಾನ್ನ ಎಲೆಗೆ ಜಿ ಐ ಟ್ಯಾಗ್ ನೀಡಲಾಗಿದೆ? ಯಾವ ರಾಜ್ಯದ ಕುಂಭಕೋಣಂ ಪಾನ್ಗೆ ಇತ್ತೀಚೆಗೆ ಜಿ ಐ ಟ್ಯಾಗ್ ನೀಡಲಾಗಿದೆ ಅಂತಕ್ಕಂಥದ್ದು. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆ ಆಗಿರುತ್ತೆ, ಜಿ ಐ ಟ್ಯಾಗ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕಾಂಚೀಪುರಂ, ವೆಲ್ಲೂರು, ತಂಜಾವೂರು, ಮಧುರೈ ಅಂತಕ್ಕಂಥದ್ದು ಆಯ್ಕೆಗಳನ್ನು ಕೊಡಲಾಗಿದೆ. ಯಾವ ರಾಜ್ಯದ ಕುಂಭಕೋಣಂ ಪಾನ್ಗೆ ಇತ್ತೀಚೆಗೆ ಜಿ ಐ ಟ್ಯಾಗ್ ದೊರಕಿದೆ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಗಮನಿಸ್ತಾ ಇದ್ದೀರಿ, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ತಂಜಾವೂರಿನ ಕುಂಭಕೋಣಂ ಪಾನ್ಗೆ ಇತ್ತೀಚೆಗೆ ಜಿ ಐ ಟ್ಯಾಗ್ ದೊರಕಿರ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ.
ಇತ್ತೀಚೆಗೆ ಅಂದರೆ ಆರ್ ಬಿ ಐ ಪ್ರಕಾರ ಎರಡು ಸಾವಿರ ನೋಟುಗಳಲ್ಲಿ ಎಷ್ಟು ಶೇಕಡ ನೋಟುಗಳು ಬ್ಯಾಂಕ್ ವ್ಯವಸ್ಥೆಗೆ ಮರಳಿವೆ ಅಂತಕ್ಕಂಥದ್ದು. ಇತ್ತೀಚೆಗೆ ನೀವು ಸುದ್ದಿಯನ್ನು ಗಮನಿಸ್ತಾ ಇರ್ಬೋದು, ಎರಡು ಸಾವಿರ ಮುಖಬೆಲೆ ನೋಟುಗಳು ಮತ್ತೆ ಬ್ಯಾನ್ ಆಗ್ತವೆ ಅಂತಕ್ಕಂಥದ್ದು. ಅದನ್ನು ಏನು ಮಾಡಿದ್ದಾರೆ, ಪ್ರಿಂಟನ್ನು ಸ್ಟಾಪ್ ಮಾಡಿದ್ದಾರೆ. ಅದನ್ನು ಚಲಾವಣೆ ಏನು ಮಾ ಇರ್ತಕ್ಕಂಥ ಹಣವನ್ನೇನಿದೆ ಬ್ಯಾಂಕ್ಗಳು ವಾಪಸ್ ತೆಗೆದುಕೊಳ್ತಕ್ಕಂಥದ್ದು. ಇತ್ತೀಚೆಗೆ ಅದನ್ನು ಎರಡು ಸಾವಿರ ಮುಖಬೆಲೆ ನೋಟುಗಳು ಮತ್ತು ಗ್ರಾಹಕರಿಗೆ ನೀಡ್ ನೀಡಲಾಗ್ತಾ ಇಲ್ಲ, ಆ ವ್ಯವಸ್ಥೆಯನ್ನು ಬಂದಾಗಿದೆ. ಎಷ್ಟು ಬರ್ತಾವಲ್ಲ ಅದನ್ನು ಶೇಖರಣೆ ಮಾಡ್ತಕ್ಕಂಥದ್ದು ಬ್ಯಾಂಕ್ಗಳ ಎರಡು ಸಾವಿರ ಮುಖಬೆಲೆ ನೋಟುಗಳನ್ನು. ಇತ್ತೀಚೆಗೆ ಅದು ಎಷ್ಟು ಪ್ರಮಾಣದಲ್ಲಿ ಈ ಬ್ಯಾಂಕ್ಗಳಿಗೆ ಶೇಖರಣೆ ಆಗಿದೆ ಅಂತಕ್ಕಂಥದ್ದು, ಶೇಕಡ ನೋಟುಗಳ ಪ್ರಮಾಣ ಅಂತಕ್ಕಂಥ ಬ್ಯಾಂಕ್ಗಳಲ್ಲಿ ಗಮನಿಸ್ತಾ ಇದ್ದೀವಿ. ಎಂಬತ್ತೆಂಟು ಪ್ರತಿಶತ, ತೊಂಬತ್ತೆರಡು, ತೊಂಬತ್ತೆಂಟು ಹಾಗೆ ತೊಂಬತ್ತೊಂಬತ್ತರಷ್ಟು. ಅಂದರೆ ಎಷ್ಟು ಪ್ರಮಾಣದಲ್ಲಿ ಬ್ಯಾಂಕ್ಗಳಿಗೆ ಎರಡು ಸಾವಿರ ಮುಖಬೆಲೆ ನೋಟುಗಳು ಮರಳಿವೆ ಅಂತಕ್ಕಂಥದ್ದು. ಸರಿಯಾದ ಉತ್ತರ ಗಮನಿಸೋದಾದರೆ ನೋಡ್ತಾ ಇದ್ದೀರಿ, ಎಸ್, ತೊಂಬತ್ತೆಂಟು ಪ್ರತಿಶತದಷ್ಟು ಈ ಎರಡು ಸಾವಿರ ಮುಖಬೆಲೆ ನೋಟುಗಳು ಬ್ಯಾಂಕ್ಗಳಿಗೆ ವಾಪಸಾತಿ ಮಾಡಿವೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಸಾಗರಮಾಲಾ ಸ್ಟಾರ್ಟಪ್ ಇನೋವೇಷನ್ ಇನಿ ಇನಿಷಿಯೇಟಿವ್ ಯಾವಾಗ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು. ಸಾಗರಮಾಲಾ ಸ್ಟಾರ್ಟಪ್ ಇನೋವೇಷನ್ ಇನಿಷಿಯೇಟಿವ್ ಅಂತಕ್ಕಂಥದ್ದು ಎಸ್ ಟು I to ಅಂತಕ್ಕಂಥದ್ದು ಇದು ಯಾವಾಗ ಪ್ರಾರಂಭಿಸಲಾಯಿತು? ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು, ಹಾಗೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ನಾವು ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಯಾವಾಗ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ನೋಡುವುದಾದರೆ ಎಸ್, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಯೋಜನೆ ಪ್ರಾರಂಭಿಸಲಾಯಿತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್, ಇತ್ತೀಚೆಗೆ ಫ್ರೈಮ್ ಫ್ರೇಮ್ ಟೂ ಅಂತಕ್ಕಂಥ ಮಿಷನ್ ಯಾರು ಆರಂಭಿಸಿದ್ದಾರೆ? ಫ್ರೇಮ್ ಟೂ ಅಂತಕ್ಕಂಥದ್ದು ನಾಸಾ, ಇಸ್ರೋ, ಸ್ಪೇಸ್ ಎಕ್ಸ್, ಜಾಕ್ಸಾ ಅಂತಕ್ಕಂಥದ್ದು. NASA America, ISRO India, SpaceX ಕೂಡ ಆ ಅಮೇರಿಕಾದ ಖಾಸಗಿ ಬಾಹ್ಯಾಕಾಶ ಒಂದು ಸಂಸ್ಥೆಯಾಗಿರುತ್ತೆ. ಜಾಕ್ಸಾ ಅಂತಕ್ಕಂಥದ್ದು ಇದು ಜಪಾನ್ನ ಬಾಹ್ಯಾಕಾಶ ಒಂದು ಸಂಸ್ಥೆಯಾಗಿರುತ್ತೆ. ಯಾವುದು ಫ್ರೇಮ್ ಟೂ ಅಂತಕ್ಕಂಥ ಮಿಷನ್ ಪ್ರಾರಂಭಿಸಿದ್ದಾರೆ ಅಂತಕ್ಕಂಥದ್ದು ನೋಡೋದಾದರೆ ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಸ್ಪೇಸ್ ಎಕ್ಸ್ ಕಂಪನಿಯವರು ಈ ಒಂದು ಫ್ರೇಮ್ ಟೂ ಅಂತಕ್ಕಂಥ ಒಂದು ಮಿಷನ್ನ ತಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ವಿ. ಎಸ್, ನೆಕ್ಸ್ಟ್ ನೋಡೋಣ ಮುಂದಿನ ಪ್ರಶ್ನೆ. ಇತ್ತೀಚೆಗೆ ಸಿ ಬಿ ಐ ಎಷ್ಟನೇ ಸ್ಥಾಪನಾ ದಿನವನ್ನು ಆಚರಿಸಿದೆ ಅಂತಕ್ಕಂಥದ್ದು. ಅರವತ್ತೊಂದನೇ, ಅರವತ್ತೆರಡನೇ, ಅರವತ್ತ್ಮೂರನೇ ಹಾಗೂ ಅರವತ್ತ ನಾಲ್ಕನೇ ಸಂಸ್ಥಾಪನಾ ದಿನ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಎಷ್ಟನೇ ಅಂದರೆ ಸಿ ಬಿ ಐ ಸ್ಥಾಪನೆಯಾಗಿ ಇಲ್ಲಿಯವರೆಗೆ ಎಷ್ಟು ವರ್ಷಗಳು ಕಳೆದಿವೆ ಅದನ್ನು ಸಂಸ್ಥಾಪನಾ ದಿನ ಅಂದರೆ ಸ್ಥಾಪನೆ ಮಾಡಿದ ದಿನವನ್ನು ಸಂಸ್ಥಾಪನಾ ದಿನ ಅಂತೇಳಿ ಕರೆಯಲಾಗ್ತದೆ. ಅದು ಎಷ್ಟನೇದು ಅಂತಕ್ಕಂಥದ್ದು ನೋಡೋದಾದರೆ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅರವತ್ತೆರಡು ಅಂತಕ್ಕಂಥದ್ದು. ಎಸ್, ಅರವತ್ತೆರಡನೇ ಸಂಸ್ಥಾಪನಾ ದಿನವನ್ನು ಇತ್ತೀಚೆಗೆ ಸಿ ಬಿ ಐ ಆಚರಿಸಿಕೊಂಡಿತ್ತು ಅಂತಕ್ಕಂಥದ್ದು. C B I Central Bureau of Investigation ಅಂತಕ್ಕಂಥದ್ದು. ಅದು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂತಕ್ಕಂಥದ್ದನ್ನು ಕಮೆಂಟ್ ಬಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತಕ್ಕಂಥದ್ದು ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಹನ್ನೊಂದನೇ ಪ್ರಶ್ನೆ ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ತ್ರಿಭುವನ ಸಹಕಾರಿ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಕಾಯ್ದೆ ಅಂಗೀಕೃತವಾಗಿದೆ? ತ್ರಿಭುವನ ಸಹಕಾರಿ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಕಾಯ್ದೆ ಅಂಗೀಕೃತವಾಗಿದೆ ಅಂತಕ್ಕಂಥದ್ದು. ಆಯ್ಕೆಗಳು ನೋಡ್ತಾ ಇದ್ದೀರಿ, ಮಹಾರಾಷ್ಟ್ರ, ಅಸ್ಸಾಂ, ಗುಜರಾತ್, ತಮಿಳುನಾಡು ಅಂತಕ್ಕಂಥದ್ದು. ತ್ರಿಭುವನ ಸಹಕಾರಿ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಅಂಗೀಕೃತವಾಗಿದೆ, ಅದು ಯಾವ ರಾಜ್ಯದಲ್ಲಿ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಮಹಾರಾಷ್ಟ್ರ, ಅಸ್ಸಾಂ, ಗುಜರಾತ್ ಹಾಗೆ ತಮಿಳುನಾಡು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಗಮನಿಸುವುದಾದರೆ ಎಸ್ ನೋಡ್ತಾ ಇದ್ದೀರಿ, ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಅದನ್ನು ಗುಜರಾತ್ ರಾಜ್ಯದಲ್ಲಿ ಸ್ಥಾಪಿಸಲು ಈ ಒಂದು ಕಾಯ್ದೆ ಅಂಗೀಕರಿಸಲಾಗಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಭಾರತ ರಕ್ಷಣಾ ರಫ್ತು ಎಷ್ಟು ಶೇಕಡ ಪ್ರಮಾಣದಲ್ಲಿ ಹೆಚ್ಚಾಗಿದೆ ಅಂತಕ್ಕಂಥದ್ದು. ಭಾರತ ರಕ್ಷಣಾ ರಫ್ತು ಎಷ್ಟು ಶೇಕಡ ಪ್ರಮಾಣದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಹಣಕಾಸು ವರ್ಷದಲ್ಲಿ ಎಷ್ಟು ಹೆಚ್ಚಾಗಿದೆ ಅಂತಕ್ಕಂಥದ್ದು. ಹತ್ತು ಪ್ರತಿಶತ, ಹನ್ನೆರಡು ಪ್ರತಿಶತ, ಹದಿನೈದು ಪ್ರತಿಶತ, ಇಪ್ಪತ್ತೊಂದು ಪ್ರತಿಶತ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು. ಶೇಕಡ ಹನ್ನೆರಡರಷ್ಟು ಏನಾಗಿದೆ ರಕ್ಷಣಾ ರಫ್ತು ರಫ್ತಿನಲ್ಲಿ ಹೆಚ್ಚಳವಾಗಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಹರಿಯಾಣದಲ್ಲಿ ಯಾರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ? ಈ ಕಡೆ ಪ್ರತಿಮೆಯನ್ನು ನೋಡ್ತಾ ಇದ್ದೀರಿ, ಯಾರ ಯಾರಿಗಾದರೂ ಗೊತ್ತಾದರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಇತ್ತೀಚೆಗೆ ಹರಿಯಾಣದಲ್ಲಿ ಯಾರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ? ಎಸ್, ಚಿತ್ರ ನೋಡಿದ ತಕ್ಷಣ ನಾವು ಪ್ರಶ್ನೆಗೆ ಉತ್ತರಿಸಬಹುದು. ಆಯ್ಕೆಗಳು ನೋಡೋಣ. ನಿಮಗೆ ಸಮಯಕ್ಕೆ ಸಮಯ ಅವಕಾಶ ಇರುತ್ತೆ, ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ಯಾರ ಒಂದು ಪ್ರತಿಮೆಯನ್ನು ಇತ್ತೀಚೆಗೆ ಹರಿಯಾಣದಲ್ಲಿ ಅನಾವರಣಗೊಳಿಸಲಾಗಿದೆ ಅಂತಕ್ಕಂಥದ್ದು. ಮಹಾರಾಜ್ ಸೂರ್ ಸೂರಜ್ ಮಾಲಾ, ಮಹಾರಾಜ್ ಅಗ್ರಸೇನ, ಸಾಮ್ರಾಟ್ ಅಶೋಕ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಹರಿಯಾಣದಲ್ಲಿ ಇತ್ತೀಚೆಗೆ ಯಾರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ ಅಂದರೆ ಸರಿಯಾದ ಉತ್ತರ ಮಹಾರಾಜ್ ಅಗ್ರಸೇನರವರ ಒಂದು ಪ್ರತಿಮೆಯನ್ನು ಅನಾವರಣಗೊಳಿಸಲಾಗಿದೆ. ಯಾವ ರಾಜ್ಯದಲ್ಲಿ? ಹರಿಯಾಣ ರಾಜ್ಯದಲ್ಲಿ. ಈ ಥರನೂ ಪ್ರಶ್ನೆ ಕೇಳ್ತಾರೆ, ಮಹಾರಾಜ್ ಅಗ್ರಸೇನರವರ ಇತ್ತೀಚೆಗೆ ಪ್ರತಿಮೆಯನ್ನು ಯಾವ ರಾಜ್ಯದಲ್ಲಿ ಅನಾವರಣಗೊಳಿಸಲಾಗಿದೆ? ಆಯ್ಕೆಗಳನ್ನು ಕೊಡಬಹುದು. ರಾಜ್ಯಗಳು ಬಿಹಾರ, ಹರಿಯಾಣ, ಪಂಜಾಬ್, ತಮಿಳುನಾಡು ಅಂತೇಳಿ. ಈ ರೀತಿಯೂ ಆಯ್ಕೆಗಳು ಕೊಡ್ತಕ್ಕಂಥದ್ದು. ಯಾವ ರೀತಿಯಾಗಿ ಪ್ರಶ್ನೆ ಉಲ್ಟಾ ಪಲ್ಟಾ ಕೇಳಿ ನಾವು ಅದ್ರ ಬಗ್ಗೆ ಗೊತ್ತಿದ್ದರೆ ನಾವು ಪ್ರಶ್ನೆಗೆ ಉತ್ತರ ಹಾಕ್ಬೋದು ಅಂತಕ್ಕಂಥದ್ದು. ಇಲ್ಲಿ ಒಂದು ಹರಿಯಾಣ ನೆನಪಿರಬೇಕು, ಒಂದು ಮಹಾರಾಜ್ ಅಗ್ರಸೇನ ಅಂತಕ್ಕಂಥದ್ದು ನೆನಪಿರಬೇಕು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಅಲಹಾಬಾದ್ ಹೈಕೋರ್ಟು ಎಷ್ಟು ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡಿದೆ? ಐದುನೂರ ನಲವತ್ತೆರಡು, ಐದುನೂರ ಐವತ್ನಾಲ್ಕು, ಐದುನೂರ ಅರವತ್ತೆಂಟು ಹಾಗೆ ಐದುನೂರ ಎಂಬತ್ತೆರಡು ಅಂತಕ್ಕಂಥದ್ದು ಆಯ್ಕೆಗಳನ್ನು ಕೊಡಲಾಗಿದೆ. ಎಷ್ಟು ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡಿದೆ ಅಂದರೆ, ಎಸ್ ಗಮನಿಸ್ತಾ ಇದ್ದೀರಿ, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು ಐದುನೂರ ಎಂಬತ್ತೆರಡು ನ್ಯಾಯಾಧೀಶರನ್ನು ಅಲಹಾಬಾದ್ ಹೈಕೋರ್ಟು ಇತ್ತೀಚೆಗೆ ವರ್ಗಾವಣೆ ಮಾಡಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಆಟಿಸಂ ಜಾಗೃತಿ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಏಪ್ರಿಲ್ ಒಂದು, ಏಪ್ರಿಲ್ ಎರಡು, ಏಪ್ರಿಲ್ ಮೂರು ಹಾಗೆ ಏಪ್ರಿಲ್ ನಾಲ್ಕು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಯಾವ ವರ್ಷ ವಿ ಅಂದರೆ ಯಾವ ದಿನದಂದು ವಿಶ್ವ ಆಟಿಸಂ ಜಾಗೃತ ದಿನ ಅಂತೇಳಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈ ವಿಶ್ವ ಆಟಿಸಂ ಜಾಗೃತ ದಿನದ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಶ್ವ ಆಟಿಸಂ ಜಾಗೃತ ದಿನ ಯಾವ ದಿನದಂದು ಆಚರಿಸಲಾಗ್ತದೆ ಪ್ರತಿ ವರ್ಷ ಅಂದರೆ ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಏಪ್ರಿಲ್ ಎರಡರಂದು ಪ್ರತಿ ವರ್ಷ ವಿಶ್ವ ಆಟಿಸಂ ದಿನ ಅಂಥೇಳಿ ಆಚರಿಸಲು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ನೋಡೋಣ. ಇಲ್ಲಿವರೆಗೆ ಆತ್ಮೀಯರೇ ಹದಿನೈದು ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂಥ ಹದಿನೈದು ಪ್ರಶ್ನೆಗಳು ನೋಡಿದ್ವಿ. ಮುಂಬರುವ ದಿನಗಳಲ್ಲಿ ಮತ್ತೊಂದಿಷ್ಟು ಪ್ರಶ್ನೆಗಳೊಂದಿಗೆ ನಿಮ್ಮ ಮುಂದೆ ಬರ್ತವೆ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.